ನೋಡ್ರಿ, ನಮ್ಮ ಹೊಲದಾಗ ಶೀತ್ನಿ ಆಗ್ಯದ. ನಿಮ್ಮ ಕಡೆ ಹೆಂಗಾಗ್ಯದ ನಮ್ಗೆ ಹೇಳ್ರಿ. ಫುಲ್ ಶೀತ್ನಿ ಅದ ನೋಡ್ರಿ. ಅವಾಗ ಹಿಂದಕ್ಕೆ ನಮ್ಮ ಅಪ್ಪಗಳು ಮುತ್ಯಗಳು ಬರೀ ಇವೇ ತಿಂದೇ ತಿರುಗಾಡೋದು. ಮುಂಜಾನೆ ಹಿಡಿದು ಸಂಜೆ ತನಕ ಸುಲ್ಗಾಯಿ ಸುಲ್ಗಾಯಿ ತಂದು ಸುಟ್ಟು ತಿಂತಿದ್ರು. ಮತ್ತು ಗೋಧಿ ತೆನಿ ಶೀತ್ನ್ಯಾಗನ ಅದು ಸುಟ್ಟು ತಿಂತಿದ್ರು. ಜೋಳದ ತೆನಿ ಶೀತ್ನ್ಯಾಗನ ಸುಟ್ಟು ತಿಂತಿದ್ರು. ಪುಟ್ಟಿಕಾಯಿ ತಿಂತಿದ್ರು. ಈಗ ಎಲ್ಲಿ ಪುಟ್ಟಿಕಾಯಿನೂ ಸಿಗಲ್ಲ, ಸೌತೆಕಾಯಿನೂ ಸಿಗಲ್ಲ. ಎಲ್ಲಿ ಹೋದ್ರೂ ಬಜಾರ್ಗೆ ಹೋಗ್ಬೇಕು. ಈಗ ಯಾರೂ ರೈತರು ಭಾಳ ಹಾಕಂಗಿಲ್ಲ ಯಾರ. ನೋಡ್ರಿ, ನಮ್ಮ ಹೊಲ್ದಾಗ ಹಿಂಗೆ ಬೆಳ್ದದ. ಇಲ್ಲಿ ಅದಲ್ರಿ ಈ ತೆನಿ ಬಂಕಡ ತೆನಿ ಅಂತಾರೆ ಇದಕ್ಕೆ. ಬಂಕಡ ತೆನಿ, ವಂಕ ತೆನಿ ಅಂತಾರೆ. ಏನೋ ಒಂದು ತುಸು ಕಮ್ಮಿ ಆಗ್ಯದ ವಂಕ, ಇನ್ನೂ ಇನ್ನೂ ಭಾಳ ಅದ ಅಂಥದ್ದು. ಹಿಂಗೆ ವಂಕಾಗಿದ್ದು ಇದು ಕಾರುಣಿ ದಿವಸ ಎತ್ತುಗಳಿಗೆ ಅದು ತೆಗೆದಿಡ್ತಾರೆ ರೀ. ರಾಶಿ ಮಾಡೋ ಮುಂದೆ ತೆಗೆದಿಟ್ಟು ಕಾರುಣಿ ದಿವಸ, ಕಾರುಣಿ ಹಬ್ಬದ ದಿನ ಅದು ಕುಟ್ಟಿ ಕಿಸಿಂದ್ರಿ ಹುಗ್ಗಿ ಮಾಡಿ ಕಾರುಣಿಗೆ ಹೋಗಿ ಬಂದು ಎತ್ತಿಗೆ ಅದು ನುಚ್ಚು ಮಾಡಿ ಕೊಡ್ತಾರೆ ರೀ. ಮನುಷ್ಯರ್ನು ತಿಂತಾರೆ, ಎತ್ತಿಗೂ ಕೊಡ್ತಾರೆ. ಅದು ಸಂಪ್ರದಾಯ ಪ್ರಕಾರ ಅದು ಮಾಡ್ತಾರೆ ರೀ. ನಿಮ್ಮ ಕಡೆ ಮಾಡ್ತಾರೆ ಇಲ್ಲ ಹಾಗೆ ಹೇಳ್ರಿ ನಮ್ಗೆ ವಿಡಿಯೋದಾಗ, ಕಮೆಂಟ್ದೊಳಗೆ, ಶೇರ್ದೊಳಗೆ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.